Hi everyone, welcome back to my YouTube channel. ನಾನಿವತ್ತಿನ ವಿಡಿಯೋದಲ್ಲಿ ಸೀರೆ ಕುಚ್ಚುಗಳನ್ನ ಮಾಡ್ಕೊಳ್ಳೋದಕ್ಕೆ ಯಾವ ರೀತಿಯಾಗಿರೋ ಥ್ರೆಡ್ಗಳನ್ನ ತಗೋಬೇಕು ಅಂತ ಹೇಳ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಸೀರೆ ಕುಚ್ಚು ಕಲಿಬೇಕು ಅಂತ ಯಾರು ಅಂದ್ಕೊಳ್ತಾ ಇದ್ದೀರೋ ಅವರು ಈ ರೀತಿಯಾಗಿರೋ ಸಿಲ್ಕ್ ಥ್ರೆಡ್ಗಳನ್ನ ತಗೋಬೇಕಾಗುತ್ತೆ. ಸೀರೆ ಕುಚ್ಚುಗಳನ್ನ ಮಾಡ್ಕೊಳ್ಳೋದಕ್ಕೆ ಅಂತಲೇ ಈ ರೀತಿಯಾಗಿರೋ ಸಿಲ್ಕ್ ಥ್ರೆಡ್ಗಳು ನಿಮಗೆ ಸಿಗುತ್ತೆ ಫ್ರೆಂಡ್ಸ್. ಅದನ್ನು ನೀವು ತಗೊಂಡು ಸೀರೆ ಕುಚ್ಚುಗಳನ್ನ ಟ್ರೈ ಮಾಡ್ಬೋದು. ಹಾಗೆ ನಾನು ಯಾವ ಕಂಪನಿಯ ಸಿಲ್ಕ್ ಥ್ರೆಡ್ಗಳನ್ನ ಯೂಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ನೀವು ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೇ ಪೂರ್ತಿ ವಿಡಿಯೋನ ನೋಡಿ. ನಾನು ಒನ್ ಬೈ ಒನ್ನು ನಿಮಗೆ ಯಾವ ಕಂಪನಿಯ ಸಿಲ್ಕ್ ಥ್ರೆಡ್ಗಳನ್ನ ತಗೊಳ್ಳೋದು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ನಾನಿಲ್ಲಿ ರಾಯಲ್ ಚಾಯ್ಸ್ ಅನ್ನೋ ಕಂಪನಿಯ ಸಿಲ್ಕ್ ಥ್ರೆಡ್ಗಳನ್ನ ಯೂಸ್ ಮಾಡ್ತೀನಿ. ನೋಡ್ತಾ ಇರ್ಬೋದು, ಈ ರೀತಿಯಾಗಿರೋ ಕಂಪನಿ ಥ್ರೆಡ್ಗಳು ನಿಮಗೆ ಶಾಪ್ಗಳಲ್ಲಿ ಸಿಗುತ್ತೆ. ಹಾಗೆ ಇದು ಫಾಸ್ಟ್ ಕಲರ್ ಮ್ಯಾಜಿಕ್ ಅಂತ ಈ ಕಂಪನಿಯ ಸಿಲ್ಕ್ ಥ್ರೆಡ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಮೂರನೇದಾಗಿ ಬಂದು ನತಾಶಾ. ನೋಡಿ, ಈ ರೀತಿಯಾಗಿರೋ ಸಿಲ್ಕ್ ಥ್ರೆಡ್ನು ಕೂಡ ತಗೋಬಹುದು. ಮತ್ತು ಇನ್ನೊಂದು ಬಂದು ಸ್ಕೈ. ನೋಡಿ, ಈ ರೀತಿಯಾಗಿರೋ ಸ್ಕೈ ಕಂಪನಿಯ ಸಿಲ್ಕ್ ಥ್ರೆಡ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇದು ಎಮ್ ಟಿ ಡಬ್ಲ್ಯೂ ಅಂತ, ಇದನ್ನು ಕೂಡ ತುಂಬಾ ಚೆನ್ನಾಗಿರುತ್ತೆ. ಕ್ವಾಲಿಟಿ ವೈಸು ನಾನು ಯಾವ ಕಂಪನಿ ತೋರಿಸ್ತಾ ಇದ್ದೀನೋ ಅದೆಲ್ಲನೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಾನಿಲ್ಲಿ ರಾಜ್ ಕಂಪನಿಯ ಸಿಲ್ಕ್ ಥ್ರೆಡ್ನು ಕೂಡ ಯೂಸ್ ಮಾಡಿದ್ದೀನಿ, ಇದೂ ಕೂಡ ತುಂಬಾ ಚೆನ್ನಾಗಿದೆ. ಹಾಗೆ ಮತ್ತೆ ಬಂದು ನಾನು ಬುಲೆಟ್ ಕಂಪನಿಯ ಸಿಲ್ಕ್ ಥ್ರೆಡ್ನ ಯೂಸ್ ಮಾಡಿದ್ದೀನಿ. ಈ ಥ್ರೆಡ್ಡು ಕೂಡ ತುಂಬಾ ಚೆನ್ನಾಗಿರುತ್ತೆ. ಇದ್ರದ್ದು ಲೇಬಲ್ ಇಲ್ಲ, ಹಾಗಾಗಿ ನಾನು ಹಾಗೇ ತೋರಿಸ್ತಾ ಇದ್ದೀನಿ. ನೋಡಿ, ನಿಮ್ಮ ಹತ್ತಿರದ ಶಾಪ್ಗಳಲ್ಲಿ ಯಾವ ಕಂಪನಿಯ ಸಿಲ್ಕ್ ಥ್ರೆಡ್ ಸಿಗುತ್ತೋ ಆ ಥ್ರೆಡ್ಗಳನ್ನ ನೀವು ಯೂಸ್ ಮಾಡ್ಬೋದು. ನೋಡಿ, ಸೀರೆ ಕುಚ್ಚುಗಳನ್ನ ಕಟ್ಕೊಳ್ಳೋದಕ್ಕೆ ಸಿಲ್ಕ್ ಥ್ರೆಡ್ ಅಂತಲೇ ಎಕ್ಸ್ಟ್ರಾ ಬರುತ್ತೆ, ಅದನ್ನು ತಗೊಂಡು ನೀವು ಸೀರೆ ಕುಚ್ಚು ಡಿಸೈನ್ನ ಮಾಡ್ಕೊಳ್ಳಿ. ಹಾಗೆ ನೀವು ಸಿಲ್ಕ್ ಥ್ರೆಡ್ಗಳನ್ನ ಡೈರೆಕ್ಟಾಗಿ ಶಾಪ್ಗೆ ಹೋಗಿ ತಗೊಳ್ಳಿ, ಆನ್ಲೈನಲ್ಲೂ ಕೂಡ ಸಿಗುತ್ತೆ. ಆನ್ಲೈನಲ್ಲಿ ತಗೊಳ್ಳುವಂಥ ಶೇಡ್ಗಳು ನಿಮ್ಮ ಸೀರೆಗೆ ಮ್ಯಾಚ್ ಆಗಲ್ಲ. ಒಂದು ಕಲರ್ನಲ್ಲಿ ತುಂಬಾ ಶೇಡ್ಸ್ಗಳಿರುತ್ತೆ ಫ್ರೆಂಡ್ಸ್. ಹಾಗಾಗಿ ನೀವು ಡೈರೆಕ್ಟಾಗಿ ಶಾಪ್ಗೆ ಹೋಗಿ ಯಾವ ಸೀರೆಗೆ ನೀವು ಡಿಸೈನ್ನ ಮಾಡ್ಕೊಳ್ತೀರೋ ಅಲ್ಲಿಗೆ ಹೋಗಿ ನೀವು ಡೈರೆಕ್ಟಾಗಿ ಸೀರೆಯ ಕಲರ್ ಕಾಂಬಿನೇಷನಲ್ಲಿ ದಾರನ ಮ್ಯಾಚ್ ಮಾಡಿಕೊಂಡು ನೀವು ಡಿಸೈನ್ನ ಮಾಡ್ಕೊಳ್ಳಿ. ಹಾಗೆ ಈ ಸಿಲ್ಕ್ ಥ್ರೆಡ್ ಪ್ರೈಸ್ ಬಂದು ಸ್ಟಾರ್ಟಿಂಗ್ ನಿಮಗೆ ಟ್ವೆಂಟಿ ರುಪೀಸಿಂದ ಸಿಗುತ್ತೆ. ಟ್ವೆಂಟಿ, ಟ್ವೆಂಟಿ ಫೈವ್, ತರ್ಟಿವರೆಗೂ ನಿಮಗೆ ಈ ರೀತಿಯಾಗಿರೋ ಸಿಲ್ಕ್ ಥ್ರೆಡ್ಗಳು ಸಿಗುತ್ತೆ.
ನಿಮ್ಮ ಹತ್ತಿರದ ಶಾಪ್ಗೆ ಹೋಗಿ ನೀವು ಈ ರೀತಿಯಾಗಿರೋ ಸಿಲ್ಕ್ ಥ್ರೆಡ್ಗಳನ್ನ ತಗೊಂಡು ಕುಚ್ಚು ಡಿಸೈನ್ನ ಮಾಡ್ಕೊಳ್ಳಿ. ಹಾಗೆ ಈಗಷ್ಟೇ ಯಾರು ಕ್ರೋಶ ಡಿಸೈನ್ ಅಥವಾ ಸೀರೆ ಕುಚ್ಚನ್ನ ಕಲಿಬೇಕು ಅಂತ ಅಂದ್ಕೊಳ್ತಾ ಇದ್ದೀರೋ ಅವರಿಗೆ ತುಂಬಾ ಹೆಲ್ಪ್ಫುಲ್ ವಿಡಿಯೋ ಇದು. ಹಾಗೆ ನಾನು ನನ್ನ ಚಾನಲ್ನಲ್ಲಿ ಪ್ರತಿಯೊಂದು ಸ್ಟೆಪ್ ಬೈ ಸ್ಟೆಪ್ಪು ಸೀರೆ ಕುಚ್ಚನ್ನ ಯಾವ ರೀತಿಯಾಗಿ ಮಾಡಬೇಕು ಅಂತೇಳ್ಬಿಟ್ಟು ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಸೀರೆ ಕುಚ್ಚು ಕಲಿಬೇಕು ಅಂತ ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಅವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ನನ್ನ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗೆ ನಾನು ಸ್ಟೆಪ್ ಬೈ ಸ್ಟೆಪ್ಪು ಡಿಸೈನು ಯಾವ ರೀತಿಯಾಗಿ ಮಾಡೋದು ಅಂತೇಳ್ಬಿಟ್ಟು ಮತ್ತಷ್ಟು ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಹಾಗೆ ನನ್ನ ವಿಡಿಯೋ ಯಾರು ನೋಡ್ತಾ ಇದ್ದೀರೋ ಪ್ಲೀಸ್ ನನ್ನ ವಿಡಿಯೋಗೆ ಒಂದು ಲೈಕ್ನ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಅಥವಾ ಫ್ಯಾಮಿಲಿಲಿ ಯಾರಿಗಾದರೂ ಸೀರೆ ಕುಚ್ಚು ಕಲಿಬೇಕು ಅಂತ ಇಂಟ್ರೆಸ್ಟ್ ಇರೋರಿಗೆ ನನ್ನ ವಿಡಿಯೋನ ಶೇರ್ ಮಾಡಿ. Thank you friends, thank you for watching.